Dasara ಆಹಾರ ಮೇಳ ಇದು ಒಂದು ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಜನಕ್ಕೆ ಪರಿಚಯ ಆಗಬೇಕು. ಕರ್ನಾಟಕದ ಜನರಿಗೆ ಯಾವ್ಯಾವ ಆಹಾರ ಪದ್ಧತಿಗಳಿದ್ದಾವೆ ಅಂತ ಗೊತ್ತಾಗಬೇಕಲ್ವಾ? ಈಗ ಕರಾವಳಿ ಪ್ರದೇಶದಲ್ಲಿ ಒಂದು ರೀತಿ ಇದೆ ಆಹಾರ ಪದ್ಧತಿ, ಮಲೆನಾಡು ಪ್ರದೇಶದಲ್ಲಿ ಒಂದು ರೀತಿ ಇದೆ, ಬಯಲುಸೀಮೆಯಲ್ಲಿ ಒಂದು ರೀತಿ ಇದೆ, ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಒಂದು ಕಡೆ ಇದೆ, ಒಂದು ರೀತಿ ಇದೆ ಅಲ್ವಾ? ನಿಮಗೆ ದಾವಣಗೆರೆ ಬಿಟ್ಟು ಮೇಲಕ್ಕೆ ಹೋದರೆ ರಾಗಿ ಮುದ್ದೆನೇ ಸಿಗಲ್ಲ. ಸಿಗುತ್ತಾ? ರಾಗಿ ಮುದ್ದೆನೇ ಸಿಗಲ್ಲ. ಅಲ್ಲೆಲ್ಲ ಜೋಳದ ರೊಟ್ಟಿ, ಗೋಧಿ ರೊಟ್ಟಿ ಆ ಥರ ಸಿಗುತ್ತೆ. ನಿಮಗೆ ಈ ಕಡೆ ಬಂದರೆ, ಕೆಳಗೆ ಬಂದರೆ, ದಾವಣಗೆರೆಯಿಂದ ಕೆಳಗಡೆ ಬಂದರೆ ರಾಗಿ ಮುದ್ದೆ, ಕೋಳಿ ಸಾರು, ನಾಟಿ ಕೋಳಿ ಸಾರು ಸಿಗುತ್ತೆ. ಅದು ಏನು, ನಾವೆಲ್ಲ ಕೋಳಿ ತಿಂತಿದ್ದದು ನೆಂಟರು ಬಂದ್ರೆ ಮಾತ್ರ, ಅನ್ನ ಉಣ್ತಿದ್ದದು ನೆಂಟರು ಬಂದ್ರೆ ಮಾತ್ರ ಅಲ್ವಾ? ಆ ಈಗ ಪ್ರತಿದಿನ ಅನ್ನ ಉಣ್ಣಂಗ್ ಮಾಡಿದವ್ರು ಯಾರು? ಮತ್ತೆ ನೀವು ಅದೆಲ್ಲ ತಿಳ್ಕೊಳ್ಳದೇವ್ರು ಏನಪ್ಪ ಮಾಡೋದು? ಓಟ್ ಮಾತ್ರ ಬಿಜೆಪಿ ಅವ್ರಿಗೆ ಒತ್ಬಿಡ್ತೀರಿ ನರೇಂದ್ರ ಮೋದಿ ಅವರಿಗೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಬೇರೆ ಸರ್ಕಾರ ಅಂತ ಈ ತರ ನರೇಂದ್ರ ಮೋದಿ ಅವರು ಇದಾರಲ್ಲ, ಬರೀ ಡೋಂಗಿತನ ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು. ಅದರಿಂದ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು, ಈಗ ನಾನೀಗ ಉದ್ಘಾಟನೆ ಮಾಡಿ ಪುಳಿಯೋಗರೆ ತಿಂದೆ. ಪುಳಿಯೋಗರೆ ಅದು ಒಂದು ಜನಾಂಗದವ್ರು ಮಾಡೋದು ಜಾಸ್ತಿ ಚೆನ್ನಾಗಿ ಅಲ್ವಾ? ಆ ಅಯ್ಯಂಗಾರರ ಪುಳಿಯೋಗರೆ. ಹಾ, ನೀ ಹೇಳ್ದದು ಹೇಳ್ತೀನಿ ನಾನು, ನಾನು ಹೇಳಿದ್ರೆ ಬೇಸರ ಮಾಡ್ಕೊಬಿಡ್ತಾರೆ. ನಮ್ಮಲ್ಲಿ ಶೇಷಾದ್ರಿ ಅಂತ ಒಬ್ರು ಲಾಯರ್ ಇದ್ರು, ಶೇಷಾದ್ರಿ ಅಂತ. ವರ್ಷಕ್ಕೆ ಎರಡು ಸಾರಿ ಪುಳಿಯೋಗರೆ ಮಾಡ್ಕೊ ಬರೋರು, ನಮ್ಮ ಬಾರ್ ಅಸೋಸಿಯೇಷನ್ಗೆಲ್ಲ ಕೊಡೋರು. ಅವ್ರ ಮನೆಯಲ್ಲಿ ಮಾಡ್ತಿದ್ದಂಥ ಪುಳಿಯೋಗರೆ ಇದೆಯಲ್ಲ, ಅವರು ಅಯ್ಯಂಗಾರರೇ. ಅವರು ವರ್ಷಕ್ಕೆ ಎರಡು ಸಾರಿ ಪುಳಿಯೋಗರೆ ಮಾಡಿಕೊಡೋರು, ಶೇಷಾದ್ರಿ ಅಂತ. ನನಗೆ ಮೇಷ್ಟ್ರು ಕೂಡ ಆಗಿದ್ರು ಸ್ವಲ್ಪ ದಿನ. ಅವರು ವರ್ಷಕ್ಕೆ ಎರಡು ಸಾರಿ ಪುಳಿಯೋಗರೆ ಮಾಡ್ಕೊ ಬಂದು ಕೊಡೋರು, ಇಡೀ ಬಾರ್ ಅಸೋಸಿಯೇಷನ್ ಕೊಡೋರು. ನಾವು ಒಂದು ಐನೂರು ಜನ ಇದ್ದೋ ಲಾಯರ್ಗಳು, ಐನೂರು ಜನಕ್ಕೂ ಪುಳಿಯೋಗರೆ ಕೊಡೋರು. ಒಂದು ದೊಡ್ಡ ಇದರಲ್ಲಿ ತಗೊಬಂದು ಕೊಡೋರು ಪುಳಿಯೋಗರೆ ಮಾಡ್ಕೊಂಡು. ಏನು ಹೊಟ್ಟೆ ತುಂಬ ತಿಂದ್ಬಿಡಿಯುವಾಗ ನಮಗೆ ಪುಳಿಯೋಗರೆ ಸಿಕ್ಕಿದ್ರೆ ಸಾಕಲ್ಲ, ತಿಂದ್ಬಿಡ್ತಿದ್ದ. ಈಗಲೂ ಸ್ವಲ್ಪ ತಿಂದೆ, ಊಟ ಮಾಡ್ಕೊ ಬಂದ್ರು ಸ್ವಲ್ಪ ತಿಂದೆ. ಮುನಿಯಪ್ಪನವರು ತಿಂದ್ರ?
ನೋಡಿ, ಮುನಿಯಪ್ಪ ನಮ್ಮ ಮನೇಲಿ ಊಟ ಮಾಡಲಿಲ್ಲ, ಇಲ್ಲಿ ಬಂದು ತಿಂದಿದ್ದಾರೆ. ಇಲ್ಲಿ ಬಂದು ಸಿ ನಿಮಗೆ ಪರಿಚಯ ಆಗ್ಬೇಕಲ್ಲ, ಆ ಪರಿಚಯಕ್ಕೋಸ್ಕರ ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಜನ ಯಾವ್ಯಾವ, ಈಗ ಮಲ್ನಾಡಿನಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾರೆ. ಹ್ಮ್ ಏನು ಜಾರ್ಜ್, ಅಕ್ಕಿ ರೊಟ್ಟಿ. ಆಮೇಲೆ ಕರಾವಳಿನಲ್ಲಿ ಮೀನು ಸಾರು ಮಾಡ್ತಾರೆ. ಅಲ್ಲಿ ಥರನೇ ಬೇರೆ, ಅಲ್ಲಿ ಟೇಸ್ಟೇ ಬೇರೆ. ನಮ್ಮಲ್ಲಿ ಈಗ ರಾಗಿ ಮುದ್ದೆ ಅಲ್ಲೂ ಮಾಡ್ತಾರೆ ಬಂದು ಹೋದಾಗ ಉತ್ತರ ಕರ್ನಾಟಕದ ಕಡೆ. ನಮ್ಮ ಕಡೆ ಮಾಡೋ ಥರ ಮಾಡಕ್ ಬರಲ್ಲ ಪಾಪ ಅವ್ರಿಗೆ. ಆ? ಈಗ ಈ ಉತ್ತರ ಕರ್ನಾಟಕದ ಕಡೆ ಇದೆಯಲ್ಲ, ಆಯಿಲ್ ಜಾಸ್ತಿ ಹಾಕೊಂಡು ತಿಂತಾರೆ. ನಾವು ತಿಂದ್ಬಿಟ್ರೆ ಬೇರೆ ಶುರುವಾಗ್ಬಿಡ್ತದೆ. ಅವರು ಅಷ್ಟು ಮಟ್ಟಿಗೆ ಗಟ್ಟಿ ಇರ್ತಾರೆ. ಅದರಿಂದ ಇಡೀ ರಾಜ್ಯದಲ್ಲಿ ನಮ್ಮ ಬೇರೆ ಬೇರೆ ಸಂಸ್ಕೃತಿಗಳಿದ್ದಾವೆ, ಬೇರೆ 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 ಆಹಾರ ಪದ್ಧತಿಗಳಿದ್ದಾವೆ, ಬೇರೆ ಬೇರೆ ಭಾಷೆಗಳಿದ್ದಾವೆ, ಬೇರೆ ಬೇರೆ ಬಾ ಕನ್ನಡ ಭಾಷೆ ಮಾತಾಡಿದ್ರು ಕೂಡ ಅದು ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ದಾವಣಗೆರೆಯವರೇ ದಾವಣಗೆರೆಯವರಿಗೆ ಬೇರೆ ಭಾಷೆ, ಅಲ್ಲಿಂದ ಉತ್ತರ ಕರ್ನಾಟಕದಲ್ಲಿ ಬೇರೆ ಭಾಷೆ, ಮಂಗಳೂರಿನಲ್ಲಿ ಬೇರೆ ಬಾ ಅಲ್ಲ ಮಂಗಳೂರಿನಲ್ಲಿ ಬೇರೆ ಥರ ಭಾಷೆ, ಇಲ್ಲಿ ಕ ಬಳ್ಳಾರಿನಲ್ಲಿ ಬೇರೆ ಥರ ಭಾಷೆ, ಹಿಂಗೆ ಕನ್ನಡನೇ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಕ್ಕಂಥ ರೀತಿ ಇರ್ತದೆ. ಅದೇ ರೀತಿ ಜೀವನ ಶೈಲಿನೂ ಕೂಡ ಬೇರೆ ಬೇರೆ ಥರ ಇರ್ತದೆ, ಆಹಾರ ಪದ್ಧತಿನೂ ಕೂಡ ಬೇರೆ ಬೇರೆ ಇರ್ತದೆ. ನಾವು ಏನೇ ಆಗಲಿ ಒಟ್ಟಿಗೆ ಆಹಾರ ತಗೊಳ್ಳೋದು ಅಂತಂದರೆ ಆಹಾರ ಹೆಂಗಿರ್ಬೇಕಪ್ಪ ಅಂದರೆ ಸಮತೋಲನವಾಗಿ ಇರ್ತಕ್ಕಂಥ ಆಹಾರ ಮಾಡಬೇಕು, ತಗೋಬೇಕು. ಸಮತೋಲನವಂಥ ಆಹಾರ ತಗೊಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ. ಆ? ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇವೆಲ್ಲ ನಿಮಗೆ ಆಹಾರ ಪದ್ಧತಿಗಳು. ಹಾಗಂತೇಳಿ ಪುಳಿಯೋಗರೆನೇ ಬರೀ ಪುಳಿಯೋ ದಿನನೇ ಪುಳಿ ದಿನ ಪುಳಿಯೋಗರೆ ಮಾಡ್ಕೊ ತಿನ್ನೋಕ್ಕಾಗಲ್ಲ, ದಿನ ಕೋಳಿನೇ ಮಾಡ್ಕೊ ತಿನ್ನೋಕ್ಕಾಗಲ್ಲ. ಸೊ ನಿಮಗೆ ಗೊತ್ತಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಇವೆಲ್ಲ ಆಹಾರ ಮೇಳ ಮಾಡಿ ಜನರಿಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನು ಅತ್ಯಂತ ಸಂತೋಷದಿಂದ ಆಹಾರ ಮೇಳವನ್ನು ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳ್ತಾ, ಈ ಸಾರಿ ಹನ್ನೊಂದು ದಿನ ಇರ್ತದೆ. ಇವತ್ತಿನಿಂದ ಹನ್ನೊಂದು ದಿನ. ಎರಡನೇ ತಾರೀಕು ಜಂಬೂ ಸವಾರಿ, ಎರಡನೇ ತಾರೀಕು ಇಪ್ಪತ್ತೆರಡರಿಂದ ಹಾ ಏ ಐದನೇ ತಾರೀಕು ಗಂಟಲ್ಲಯ್ಯ, ಇದು ಇದು ಜಂಬೂ ಸವಾರಿ ಆಗೋದು ಇಪ್ಪತ್ತ ಎರಡನೇ ತಾರೀಕು. ಜಂಬೂ ಸವಾರಿ ಎರಡನೇ ತಾರೀಕಿಗೆ Dasara ಆದ್ಮೇಲೂ ಇರ್ತದೆ. ಇಲ್ಲಿ ಐದನೇ ತಾರೀಕಿನವರಿಗೆ ಆಹಾರ ಮೇಳ ಇರ್ತದೆ. ನೀವೆಲ್ಲರೂ ಕೂಡ ಆಹಾರ ಆ, ಯಾವ್ಯಾವ ಭಾಗದಲ್ಲಿ ಏನೇನು ಮಾಡ್ತಾರೆ ಅದನ್ನು ಸವೀರಿ, ಸಂಭ್ರಮಿಸಿರಿ. ಆ? ಏಯ್ ಸುಮ್ಮನಿರೋ ನೀನು, ನೀನೇನು ಅಡುಗೆ ಮಾಡ್ತೀಯ? ನಿನಗೆ ಕಂಸಾಳೆ ಬಿಟ್ಟರೆ ನಿನಗೆ ಏನಿಲ್ಲ ಗೊತ್ತು, ಅಡುಗೆ ಮಾಡೋದು ಬರಲ್ಲ ನಿನಗೆ. ಕೂತು ಇಷ್ಟಿನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನೀವೆಲ್ಲ Dasara ದಲ್ಲಿ ಭಾಗವಹಿಸಿ, ಸಂಭ್ರಮಿಸಿ, ಸಂತೋಷ ಪಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮೆಲ್ಲರಿಗೂ Dasara ಮಹೋತ್ಸವದ ಶುಭಾಶಯಗಳು.